ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಆಡಳಿತದ ವಿರುದ್ಧ ಸ್ಥಳೀಯ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ. ಏರ್ಪೋರ್ಟ್ಗೆ ಸಾಗುವ ಮುಖ್ಯ ಪ್ರವೇಶ ದ್ವಾರ ಬಂದ್ ಮಾಡಿ ಸ್ಥಳೀಯ ಗ್ರಾಮಸ್ಥರು ಸೋಮವಾರ ಪ್ರತಿಭಟನೆ ನಡೆಸಿ ಏರ್ಪೋರ್ಟ್ ಆಡಳಿತದ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏರ್ಪೋರ್ಟ್ಗೆ ಯಾವುದೇ ವಾಹನ ತೆರಳದಂತೆ ತಡೆಯೊಡ್ಡಿದ್ದರು. ಏರ್ಪೋರ್ಟ್ನ ಮಳೆ ನೀರು ಹರಿದು ಹೋಗಲು ಸರಿಯಾದ ವ್ಯವಸ್ಥೆ ಕಲ್ಪಿಸದೆ ಮಳೆ ನೀರು ಕೆಂಜಾರು ಹಾಗೂ ಏರ್ಪೋರ್ಟ್ ಸುತ್ತಮುತ್ತಲಿನ ಹಲವು ಮನೆಗಳಿಗೆ ನುಗ್ಗಿ ನೆರೆ ಭೀತಿ ಎದುರಾಗಿದೆ. ಸೂಕ್ತ ವ್ಯವಸ್ಥೆ ಕಲ್ಪಿಸದೆ ಮಳೆ ನೀರನ್ನು ಅವೈಜ್ಞಾನಿಕವಾಗಿ ಹೊರಬಿಟ್ಟು ಜನರಿಗೆ ತೊಂದರೆ ನೀಡುತ್ತಿದೆ. ಮಧ್ಯರಾತ್ರಿ ಮನೆಗಳಿಗೆ ನೀರು ನುಗ್ಗುತ್ತಿದ್ದು ಪುಟ್ಟ ಮಕ್ಕಳು, ಅಬಲೆ ವೃದ್ಧರು ಪಡಪಾರದ ಕಷ್ಟವನ್ನು ಪಡುತ್ತಿದ್ದಾರೆ. ಏರ್ಪೋರ್ಟ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಗ್ರಾಮಸ್ಥರು ಏಕಾಏಕಿ ರಸ್ತೆಗಿಳಿದು ವಾಹನಗಳನ್ನು ತಡೆ ಹಿಡಿದು ಪ್ರತಿಭಟನೆ ನಡೆಸಿ ಮಾಹಿತಿ ಪಡೆದ ಬಜ್ಪೆ ಪೊಲೀಸರು ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಗ್ರಾಮಸ್ಥರ ಮನವೊಲಿಸಿ ಪರಿಹಾರದ ಭರವಸೆ ನೀಡಿದರು. ಗ್ರಾಮಸ್ಥರು ಮಣಿಯದೆ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರಲು ಗಡುವು ನೀಡಿದ್ದಾರೆ.
ವ್ಯವಸ್ಥೆ ಮಾಡ್ತಾರೆ ಸರ್. ರಾತ್ರಿ 2 ಗಂಟೆಗೆ ನಿದ್ರದ ಕೊಡ್ತಾರೆ ಬಂದ್ರೆ ದಾದ ಮನ್ಪುಂಡು ಸರ್ ಇಂಕ್ ಬಲ್ಲೆ. ಆ 40 ದಿನದ ಬಾಲಿನ ರಾತ್ರಿ 2:30 ಗಂಟೆಗೆ ಓಡಕ ನೋಡ್ತೀನಿ ಸರ್. ನಮ್ಗೆ ಪರ್ಮನೆಂಟ್ ಮಾಡ್ಬೇಕು. ನಮ್ಗೆ ಇದಕ್ಕೆ ಸೊಲ್ಯೂಷನ್ ಪರ್ಮನೆಂಟ್ ಬೇಕೇ ಬೇಕು ನಮಗೆ ಇದಕ್ಕೆ. ಮೊನ್ನೆ 26 ತಾರೀಕಿಗೆ ಬುಧವಾರದ ರಾತ್ರಿ 2:20ಕ್ಕೆ ನೀರು ಬಂದಿದೆ ಸರ್ ನಮ್ಗೆ. 2:20ಕ್ಕೆ ಮಲಗಿದ ಹೊತ್ತು ನಮ್ಗೆ. ನಮ್ದು PG ಮಾಡೋ ಫುಡ್ ಮಾಡುವವರು ನಾವು. ನಮ್ದು ಎಲ್ಲ ಇದ್ದವು 90,000 ಗ್ರೋಸರಿ ಹೋಗಿದೆ, ದೊಡ್ಡ ದೊಡ್ಡ ಗ್ರೈಂಡರ್, ಫ್ರಿಡ್ಜ್ ಎಲ್ಲ, ವಾಷಿಂಗ್ ಮಿಷಿನ್ ಎಲ್ಲ ಹೋಗಿದೆ ಸರ್. 7 ಮಂದಿ ಅವರು ನಾವು ಬೆಳಿಗ್ಗೆವರೆಗೂ ಆ ನೀರಲ್ಲಿ ನಿಂತಿದ್ದೀವಿ ಸರ್. ಇದಕ್ಕೆ ಏನ್ ಸರ್, ಕರೆಂಟ್ ಇದ್ರೆ ಉಂಟಲ್ಲ, 7 ಮಂದಿ ಹೆಣ, 7 ಮನೆ ಹೆಣ್ಣೆ ಬೀಳ್ತಿದ್ರು ಸರ್. 2 ದಿನದಿಂದ ರೆಸ್ಪಾನ್ಸ್ ಮಾಡ್ತೇನೆ ಅಂತ ಹೇಳಿದ್ರು, ಅದು ಮಾಡ್ಲಿಲ್ಲ ಬಿಡಿ ಸಾಯಿಲ್ಲ. ಅವ್ರು ಬಂದ್ರು, ಏರ್ಪೋರ್ಟ್ನವ್ರು ಬಂದ್ರು, ಅವರಿಗೆ ಕೆಸರಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಕೆಂಪು ಕಲ್ಲು ಹಾಸಿ ಅಂತ ಹೇಳಿದ್ರು. ನಮ್ಗೆ ನಾವು ನರಕ ಬರ್ತಾ ಇದ್ದೇವೆ, ಅಲ್ಲಿ ನೀರಲ್ಲಿ ಮುಳುಗಿದ್ದೇವೆ ಮುಳುಗಿದ್ದೇವೆ, ಅವರಿಗೆ ಕೆಂಪು ಕಲ್ಲು ಹಾಸ್ಬೇಕಂತೆ ನಾವು ಬರ್ಬೇಕಾದ್ರೆ
ನಾವು ಇಷ್ಟು ನೀರಲ್ಲಿ ಮುಳುಗಿದ್ದೇವೆ, ಅವರಿಗೆ ಕೆಂಪು ಕಲ್ಲು ಹಾಕ್ಬೇಕಂತೆ. ಅವರಿಗೆ ಶೂ ಗಲೀಜು ಆಗ್ತದಂತೆ.
ಗಲೀಜಾಗತ್ತಂತೆ ಗೊತ್ತಾ ಸರ್?
ನಾವು ಇಷ್ಟು ಮುಳುಗಿದ್ರೆ ಸಹ ತೊಂದರೆ ಇಲ್ಲ ಅಲ್ಲ, ಸತ್ರು ಸಹ ತೊಂದರೆ ಇಲ್ಲ ಅವರಿಗೆ.
ತೊಂದ್ರೆ ಇಲ್ಲ, ನಾವು ಸತ್ರ ಅವರಿಗೂ ತೊಂದ್ರೆ ಇಲ್ಲ. ನಮ್ಗೆ ಒಂದೇ ಸೊಲ್ಯೂಷನ್ ಸರ್, ನಮ್ಗೆ ಅಲ್ಲಿ ಒಂದು ತಡೆಗೋಡೆ ಇಲ್ಲ ಸರ್. ನಮ್ಗೊಂದು ತಡೆಗೋಡೆ ಮಾಡ್ಬೇಕು ಏರ್ಪೋರ್ಟ್ನವರು. ಒಂದನೇ ಒಂದು ತಡೆಗೋಡೆ ಮಾಡ್ಲಿ ಸರ್. ಎರಡನೇದು ನಮ್ಗೆ ದೊಡ್ಡ ಇದಿತ್ತು, ಮೋರಿತ್ತು, ಅದನ್ನು ಬಂದ್ ಮಾಡಿ, ಪ್ರೈವೇಟ್ ಜಾಗದ ಬಂದ್ ಮಾಡಿ ಚಿಕ್ಕ ಮೋರಿ ಹಾಕಿದ್ದಾನೆ, ಅದ್ರಲ್ಲಿ ನೀರು ಹೋಗಲ್ಲ, ಗಾಳಿಗೆ ಅದು ಬಂದಾಗಿ ನಮ್ಗೆಲ್ಲ ಮೇಲೆ ನೀರು ಬರುತ್ತೆ, ಇವ್ರು ಬಿಡ್ತಾರೆ, ಅಲ್ಲಿ ಮುಳುಗತ್ತೆ, ಅಷ್ಟೇ ಆಗುದು. ಅದಕ್ಕೆ ನಮ್ದು ಒಂದೇ ಸೊಲ್ಯೂಷನ್, ನಮ್ಗೆ ಇಷ್ಟು ನಷ್ಟ ಆಗಿದೆ, ಅದ್ರದ್ದು ಪರಿಹಾರ ಕೊಡ್ಲಿ. ಎರಡನೇದು ನಮ್ಗೆ ಆ ಮೋರಿದು ಫುಲ್ಲು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಆ ಪ್ರೈವೇಟ್ ನಮ್ಗೆ ಗೌರ್ಮೆಂಟ್ ಮಾಡೋದು ಬೇಡ ಸರ್. ಅದನ್ನು ತೋಡಿದ ಮೋರಿ ತೆಗೀರಿ ಅಂತ ಹೇಳುವಾಗ ಗೌರ್ಮೆಂಟ್ ಇಂದ ಫಂಡ್ ಬರ್ಬೇಕು, ಅದು ಬರ್ಬೇಕು, ಇದು ಬರ್ಬೇಕು ಅಂತ ಹೇಳಿದ್ರೆ ನಮ್ಗೆ ಗೌರ್ಮೆಂಟ್ ಮಾಡೋದು ಬೇಡ ಸರ್. ಏರ್ಪೋರ್ಟ್ನವ್ರು ಮಾಡೋದು ಬೇಡ, ಪ್ರೈವೇಟ್ನವ್ರು ಯಾರು ಮಣ್ಣು ಹಾಕಿದಾರೆ ಸರ್ ಅವ್ರು ಮಾಡ್ಲಿ. ಅವ್ನಿಗೆ ಮಣ್ಣು ಹಾಕ್ಲಿಕ್ಕೆ ಗೊತ್ತುಂಟಲ್ಲ ಸರ್, ತೆಗೀಲಿಕ್ಕೆ ಗೊತ್ತಿಲ್ವಾ? ನಮ್ಮಂತರ ಪಾಪದವ್ರಿಗೆ ಯಾಕೆ ಶಿಕ್ಷೆ ಕೊಡು ಸರ್ ಇವರು? ಇವರು ಹಣ ಮಾಡೋದು ಮಾತು ಬರಲ್ಲ ಬಿಡಿ ಸರ್. ನಾವು ಮಾಡುವಾಗ ನಮ್ಗೆ ಬರುವ ಕಷ್ಟ ಉಂಟಲ್ಲ, ನೀವು ಇಲ್ಲಿ ಈ ಜನ ಮುಳುಗಿ ನೀರಲ್ಲಿ ಒಣಗಿಸ್ತಿದ್ದೇವೆ ಸರ್ ನಾವು. ನೀವು ಬನ್ನಿ ಸರ್, ನೋಡ್ತೀರಾ ಬನ್ನಿ, ನಾನು ಈಗ ಕರ್ಕೊಂಡು ಹೋಗ್ತೀನಿ. ಹಾಕ್ತೀರಾ ನಿಮ್ ಟಿವಿಯಲ್ಲಿ? ಅದಕ್ಕೆ ಯಾರು ಪರಿಹಾರ ಕೊಡ್ತಾರೆ ಹೇಳಿ ಸರ್? ಶನಿವಾರ ದಿವಸ ನಾವು 12 ಗಂಟೆ ಹೊತ್ತಿಗೆ 90,000ದ ಗ್ರೋಸರಿ ತಂದಿದ್ದೀವಿ ಸರ್. 1 ರೂಪಾಯಿದು ಗ್ರೋಸರಿ ಇಲ್ಲ ನಮ್ಗೆ, ಗೊತ್ತಾ? ಯಾರಲ್ಲಿ ಹೇಳಿಲ್ಲಿ ನಾವು? 2:20ಕ್ಕೆ ನೀರು ಬಂದ್ರೆ ನಾವು ಎಲ್ಲಿ ತಗೊಂಡು ಹೋಗುದು ಸರ್ ಅದನ್ನ? ಕರೆಂಟ್ ಇದ್ದಿದ್ರೆ ನಾವು 7 ಮಂದಿದು 4 ವರ್ಷದಿಂದ ಉಂಟು ಸರ್.
ಇವತ್ತಿನ ಸಮಸ್ಯೆ ಅಲ್ಲ, 4 ವರ್ಷದಿಂದ ಉಂಟು.
ಕರೆಂಟ್ ಇದ್ದಿದ್ರೆ ನಾವು 7 ಮನೆಯವರು ಹೆಣ.
ಪುನಃ ಅದು ಬರ್ತಾರೆ, ಟೇಪ್ ಹಾಕಿ ಹೋಗ್ತಾರೆ, ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾರೆ.
ನನ್ನ ದೊಡ್ಡ ಮಗ ಏನ್ ಹೇಳ್ತಿದ್ದಾನೆ ಗೊತ್ತಾ? ಇವರ ಮನೆ ಗಂಡ, ಇವರ ಗಂಡ ಫೋನ್ ಮಾಡಿ ಹೇಳಿದ್ರು, ಸ್ವಿಚ್ ತೆಗೀರಿ ಅಂತ ಹೇಳಿದ್ರು. ಸ್ವಿಚ್ ತೆಗೆಯುವ ಪುಣ್ಯಕ್ಕೆ ಕರೆಂಟ್ ಇಲ್ಲ ಸರ್. ಇವನು ಹೇಳ್ತಾ ಇದ್ದಾನೆ, ಅಮ್ಮ ಕರೆಂಟ್ ಇದ್ದದ್ದು ನಂಗೆ ಪುನಃ ಆತ್ಮಹತ್ಯೆ ಅಮ್ಮ ಬಂದ್ವಿ ಹೇಳ್ತಾ ಇದ್ದಾನೆ ಗೊತ್ತಾ? ಹೆಣ ಹಾಕ್ತಿದ್ವಿ ಅಂತ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಅವನ ಆ ರೀತಿ ಹೇಳ್ಬೇಕಂದ್ರೆ ನಮ್ಗೆ ಎಷ್ಟು ಬೇಜಾರಾಗ್ಲಿಕ್ಕಿಲ್ಲ ಸರ್.